Hello, welcome to my YouTube channel. ಇದು ಬೆಳ್ಳುಳ್ಳಿಕಾಯಿ ಮಾಡ್ತಾಯಿದ್ವಿ. ಯಾವುದಂದರೆ ಇದು ಗಣಚೌತಿಯಲ್ಲಿ ದೇವ್ ಗಣೇಶನ ಮುಂದೆ ಇಟ್ಟಿರೋ ಬೆಳ್ಳುಳ್ಳಿಕಾಯಿ. ಸೊ ಅದು ಮನೆಯಲ್ಲಿತ್ತು, ಅಂದರೆ ಗಣೇಶ ಚೌತಿ ಮುಗಿದು ತುಂಬಾ ದಿನ ಆಯ್ತಲ್ಲ, ಸೊ ಎತ್ತಿಟ್ಟಿದ್ರು. ಅದು ಎತ್ತಿ ಅಂದರೆ ಒಂದು ಸ್ವಲ್ಪ ತೆಗೆದಿಟ್ಟರೆ ಅದು ಹಣ್ಣಾಗುತ್ತೆ, ಹಾಗೆ ತಾನೇ ತೆಗೆದಿಟ್ಟಿದ್ರು ಅಂತ ಅನಿಸುತ್ತೆ. ಸೊ ಅದು ಹಣ್ಣಾಗಿತ್ತು, ಹಣ್ಣಾಗಿ ಸ್ಮೆಲ್ ಬರ್ತಾಯಿತ್ತು. ಅದಕ್ಕೆ ಅತ್ತೆ ಅದನ್ನು ಕಲಿಸ್ಬಿಡು, ಎಲ್ಲರೂ ಮಧ್ಯಾಹ್ನ ತಿಂದುಬಿಡ್ತಾರೆ, ಅಂದರೆ ಚಹಾ ಕುಡಿದು ಎಲ್ಲರಿಗೂ ಕೊಟ್ಬಿಟ್ಟೆ ಕಲಿಸಿ. ಅದನ್ನೇ ಕಲಿಸ್ತಾ ಇದ್ದೆ. ಕಲ್ಸೋಕ್ಕೆಲ್ಲ ತ ಪಿ ಒಳಗಿಂದೆಲ್ಲ ತಿರುಳನ್ನೆಲ್ಲ ತೆಗಿತಾ ಇದ್ದೆ. ನಾ ಇನ್ನೂ ಗುರ್ಲಾಪುರದಲ್ಲೇ ಇದ್ದೀನಿ. ರವಿವಾರ ಸಾಗರ್ ಬರ್ತಾನೆ. ಸೊ ಹಾಗೆ ನಾವು ಮಂಗಳವಾರ ಹೋದರೆ ಆಯಿತು, ಅಂದರೆ ಸೋಮವಾರ ಸೂಟಿ ಇರುತ್ತೆ, ಸೋಮವಾರ ಇದ್ಕೊಂಡು ಆಮೇಲೆ ಮಂಗಳವಾರ ಹೋದರೆ ಆಯಿತು ಅಂತೇಳಿ ಸುಮ್ಮ ಬಿಟ್ಕೊಂಡ್ವಿ. ಹಾಗೆ ಇದನ್ನು ಬೆಳ್ಳುಳ್ಳಿಕಾಯಿ ಕಲಿಸ್ತಾ ಇದ್ದೆ. ಇದನ್ನು ಯಾವ ಥರ ಕಲಿಸ್ಬೇಕಂದ್ರೆ ಇದಕ್ಕೆ ಉಪ್ಪು ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕಿದರೆ ಆಯಿತು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಣ್ಣಾದರೆ ಒಂದು ಸ್ವಲ್ಪ ಬೆಲ್ಲ ಕಡಿಮೆ ಹತ್ತುತ್ತೆ. ಸೊ ಒಂದು ಸ್ವಲ್ಪ ಹಸಿ ಇದೆಯಲ್ಲ, ಸೊ ಅದಕ್ಕೆ ಬೆಲ್ಲ ಜಾಸ್ತಿ ಹಾಕಬೇಕು. ಇವಾಗ ಒಂದು ಸ್ವಲ್ಪ ಹಾಕ್ಕೊಂಡೆ, ಮತ್ತು ಇನ್ನೊಂದು ಸ್ವಲ್ಪ ಟೇಸ್ಟ್ ಮಾಡಿ ಮತ್ತೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ. ಉಪ್ಪು ಹಾಕಿದರೆ ಹುಳಿ ಮುರಿಯುತ್ತೆ. ಒಂದು ಸ್ವಲ್ಪ ಜಾಸ್ತಿನೇ ಉಪ್ಪು ಹಾಕ್ಕೋಬೇಕು. ಅಂದರೆ ಇದನ್ನು ತಿನ್ನೋದ್ರಿಂದ ಡೈಜೆಷನ್ಗೆ ತುಂಬಾ ಒಳ್ಳೆಯದು, ಮತ್ತು ಶುಗರ್ ಇದ್ದವ್ರಿಗೂ ಅವ್ರಿಗೂ ತುಂಬಾ ಒಳ್ಳೆಯದು. ಮನೆಯಲ್ಲಿದ್ದು ಎಲ್ಲರಿಗೂ ತುಂಬಾ ಇಷ್ಟ. ಸೊ ಹಾಗೆ ಈ ಸೀಸನ್ ಎಲ್ಲ ಇದು ಬೆಳ್ಳುಳ್ಳಿಕಾಯಿ ದಸರಾ ಮತ್ತು ದಸರಾಗೆ ಇದನ್ನು ಘಟ್ಟದಲ್ಲಿ ಕಟ್ತಾರೆ ನಮ್ಮ ಸೈಡು, ಉತ್ತರ ನಗ ಉತ್ತರ ಕರ್ನಾಟಕ ಸೈಡು. ಸೊ ಇವಾಗ ಸೀಸನ್ ಎಲ್ಲ ಗಣೇಶ ಚೌತಿಯಲ್ಲಿ ತಂದು ಗಣೇಶನ ಮುಂದೆ ಇಟ್ಟಿದ್ರು. ಸೊ ಇನ್ನು ದಸರಾ ಟೈಮ್ದಲ್ಲಿ ಜಾಸ್ತಿ ಇರ್ತವೆ, ಇವಾಗ ಎರಡೇ ಇದ್ದು, ಸೊ ಅದನ್ನೇ ಎರಡೇ ಕಲಸಿ ಎಲ್ಲರೂ ತಿನ್ಕೊಂಡ್ವಿ. ಈ ಹೂವನ್ನು ತಂದು ಸಾಯಂಕಾಲನೇ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ನೆನಪೇ ಇದ್ದಿದ್ದಿಲ್ಲ, ಮಧ್ಯಾಹ್ನ ನೆನಪಾಯಿತು. ಸೊ ಮಧ್ಯಾಹ್ನ ನಾನು, ಪವಿತ್ರ ಮತ್ತು ಅತ್ತೆ ಮೂರು ಜನ ಮಧ್ಯಾಹ್ನ ಹಾಕ್ಕೊಂಡ್ವಿ ಹೂವನ್ನು. ಅಂದರೆ ಗೊತ್ತೇ ಇದ್ದಿದ್ದಿಲ್ಲ, ಫ್ರಿಜ್ಜಲ್ಲಿ ಇಟ್ಟಿದ್ದು ನೆನಪಿದ್ದಿದ್ದಿಲ್ಲ. ಸೊ ಹಾಗೆ ಮಧ್ಯಾಹ್ನ ನೆನಪಾಯಿತು, ಇನ್ನೆಲ್ಲ ಬಾಡುತ್ತೆ ಅಂತೇಳಿ ಎಲ್ಲರೂ ಸ ಮಧ್ಯಾಹ್ನ ಹಾಕ್ಕೊಂಡ್ವಿ. ಹಾಗೆ ಹೂ ಹಾಕೊಂಡು ಒಂಥರ ಡಿಫ್ರೆಂಟಾಗಿ ಕಾಣಿಸುತ್ತೆ ಅಲ್ಲ, ಸೊ ಅದನ್ನೇ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ತಾ ನಿಂತಿದ್ದೆ ಮಿರರ್ ಮುಂದೆ. ಹಾಗೆ ಸಾಯಂಕಾಲ ಅತ್ತೆ ಮತ್ತು ಸಾಗರ್ ಅವರೆಕಾಯಿ ಸೋಸ್ತಾಯಿದ್ರು. ಅಂದರೆ ಅತ್ತೆ ಸೋಸ್ತಾಯಿದ್ರು, ಸಾಗರ್ ಹಾಗೆ ಖಾಲಿ ಕೂತಿದ್ದಲ್ಲ, ಸೊ ಹಾಗೆ ಒಂದೊಂದು ಅತ್ತೆ ಕಡೆ ಬಿಡಿಸಿ ಬಿಡಿಸಿ ಕೊಡ್ತಾ ಇದ್ದ. ಹಾಗೆ ಮಂಗಳವಾರ ಲಕ್ಷ್ಮಿ ವಾರ. ಸೊ ಅಂದರೆ ಲಕ್ಷ್ಮಿ ಅಂದರೆ ನಮ್ಮ ಕಡೆ ವಾರ ಹಿಡಿತಾರೆ, ಆ ವಾರ ಹಿಡಿದಿದ್ರು. ಸೊ ಹಾಗೆ ಮಂಗಳವಾರ ಅದು ದೇವಸ್ಥಾನಕ್ಕೆ ಹೋಗ್ಬೇಕಂತೇಳಿ ಎಲ್ಲ ಹೂವನ್ನು ಕಿತ್ತಿಟ್ಟಿದ್ರು ಸೋಮವಾರನೇ ಮಾಮ. ಸೊ ಅದಕ್ಕಾಗಿ ಅದನ್ನ ಹಾರ ಮಾಡಿ ಅಂತ ಹೇಳಿದರು. ಅದನ್ನೇ ಹಾರ ಮಾಡ್ತಾ ಕುತ್ಕೊಂಡಿದ್ವಿ ಇಲ್ಲಿ ಎಲ್ಲರೂ ಮಾತಾಡ್ಕೊಳ್ತಾ. ಅಂದರೆ ನನಗೆ ಅದು ಹೂವಿನ ಹಾರನ ಈ ಏನೋ ಹೇಳ್ತಾ ಇದ್ಲು ಸುನೀತಕ್ಕ, ಅದನ್ನೇ ಮಾತಾಡ್ಕೋತಾ ಇಬ್ಬರು ಕೂತ್ಕೊಂಡಿದ್ವಿ. ಹಾಗೆ ಸಾಗರ್ ಇಬ್ಬರು ಯೂಟ್ಯೂಬರ್ ಸೇರಿದ್ರು, ಇಬ್ಬರು ಯೂಟ್ಯೂಬರ್ ಸೇರಿದ್ದಾರೆ. ಅಂದರೆ ಕಂಟೆಂಟ್ ಬಗ್ಗೆ ಏನೋ ಮಾತಾಡ್ತಾ ಇದ್ವಿ ನಾವು ಅದನ್ನು. ಸೊ ಅದನ್ನೇ ಏನೋ ಹೇಳ್ತಾ ಇದ್ದ ಅವನು ಸಾಗರ್, ಅದು ಅಷ್ಟೊಂದು ನೆನಪಿಲ್ಲ ನನಗೆ. ಅದ್ರ ಬಗ್ಗೆನೇ ಮಾತಾಡ್ತಾ ನಕ್ಕೋತಾ ಕೂತಿದ್ವಿ ಹೂವಿನ ಹಾರ ಮಾಡ್ಕೊಳ್ತಾ. ಸೊ ಇದು ತುಂಬಾ ದೊಡ್ಡದು ಹಾರ ಮಾಡ್ತಾಯಿದ್ದೆ. ಯಾ ಯಾವ ಥರ ಮಾಡ್ತಾಯಿದ್ದೆ ಅಂದರೆ ಒಂದು ಹೂ, ಒಂದು ಎಲೆ ಹಾಕೋದು ಮತ್ತು ಒಂದು ಹೂವು ಹಾಕೋದು, ಒಂದು ಎಲೆ ಹಾಕೋದು, ಒಂದು ಹೂವು ಹಾಕೋದು, ಈ ಥರ ಮಾಡ್ತಾಯಿದ್ದೆ. ಯಾಕಂದರೆ ಚೆಂಡು ಹೂವು ತುಂಬಾ ದೊಡ್ಡದಾಗಿತ್ತು. ಸೊ ಹೂವು ಅಷ್ಟೇ ಅಂದರೆ ಹೂವು ಅಷ್ಟೇ ಹಾಕಿದರೆ ಚೆನ್ನಾಗಿ ಕಾಣಲ್ಲ, ಬರೀ ಹಳದಿ ಹಳದಿಯಾಗಿ ಕಾಣುತ್ತೆ. ಅದಕ್ಕೆ ಒಂದು ಸ್ವಲ್ಪ ಹಸಿರು ಎಲೆ ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಅಂದರೆ ಯಾವ ಎಲೆ ಹಾಕಿದ್ದೀನಿ ಅಂದರೆ ಸಸ್ತಿಗೆ ಹೂವಿನ ಎಲೆ ಹಾಕಿದ್ದೀನಿ. ಯಾವ್ದು ಬೇಕಾದರೂ ಎಲೆ ಹಾಕ್ಬೋದು, ದಾಸವಾಳ ಎಲೆನೂ ಹಾಕ್ಬೋದು, ಸಸ್ತಿಗೆ ಎಲೆನೂ ಹಾಕ್ಬೋದು. ಇಲ್ಲಾಂದರೆ ಇನ್ನೂ ಒಳ್ಳೆಯದು ಅಂದರೆ ಬಾಳೆ ಎಲೆ ಹಾಕ್ತಾರೆ. ನಾವು ಇಲ್ಲಿ ಬಾಳೆ ಎಲೆ ಹಾಕಲಿಲ್ಲ. ಸೊ ಇತ್ತು, ಬಟ್ ಬಾಳೆ ಎಲೆ ಹಾಕಕ್ಕೆ ಹೋಗಲಿಲ್ಲ. ಈ ಥರ ಒಂದು ಮನೆ ಮುಂದೆಯೇ ಸಸ್ತಿಗೆ ಹೂವಿನ ಎಲೆ ಇತ್ತು, ಅವನ್ನೆಲ್ಲ ಕಟ್ ಮಾಡಿಟ್ಟಿದ್ದೆ ಸಾಯಂಕಾಲನೇ ಎಲ್ಲ. ಸೊ ಅದನ್ನು ಕಟ್ ಮಾಡಿಟ್ಟು ಅದೇ ಥರ ಹೂವಿನ ಹಾರ ಮಾಡಿದೆ. ಇಷ್ಟೊಂದು ಇಷ್ಟೊಂದು ದೊಡ್ಡದು ಹೂವಿನ ಹಾರ ಮಾಡಿದ್ವಿ. ಯಾಕಂದರೆ ನಮ್ಮದು ಲಕ್ಷ್ಮೀ ದೇವರು ತುಂಬಾ ದೊಡ್ಡದಿದೆ ಮೂರ್ತಿ. ಸೊ ಅದಕ್ಕೆ ಮೂರ್ತಿ ಆಗ್ಬೇಕಂತೇಳಿ ಅಷ್ಟು ದೊಡ್ಡ ಹಾರ ಮಾಡಿದೆ. ಇನ್ನೊಂದು ಚಿಕ್ಕ ಹಾರ ಮಾಡಂತ ಹೇಳಿದರು. ಸೊ ಚಿಕ್ಕ ಹಾರ ಮಾಡೋಕ್ಕಾಗಲಿಲ್ಲ, ಟೈಮ್ ಸಾಲಿಲ್ಲ. ಸೊ ಹಾಗೆ ಒಂದು ದೊಡ್ಡ ಹಾರ ಮಾಡಿಬಿಟ್ವಿ ಅಷ್ಟೇ, ಒಂದೇ ಹಾರ. ಹಾಗೆ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಹಾಗೆ ಸಾಯಂಕಾಲ ಪ್ರದೀತ್ಯ ಯಾಕೋ ಅಳ್ತಾ ಇದ್ದ ಅಂಥೇಳಿ ಅವನ ಗಾಡಿ ಮೇಲೆ ರೌಂಡ್ ಹಾಕಿಸ್ತಾ ಇದ್ದ ಸಾಗರು. ಅಂದರೆ ಅವನಿಗೆ ಇವಾಗ ಇವಾಗ ಗಾಡಿ ಅಂದರೆ ಸಖತ್ ಇಷ್ಟ ಆಗಿಬಿಟ್ಟಿದೆ. ಯಾವಾಗ ಗಾಡಿ ನೋಡಿದ್ರು ಬರೀ ಗಾಡಿ ಕೈ ಮಾಡಿ ಗಾಡಿ ಸೈಡ್ ಕೈ ಮಾಡಿಕೊಂಡು ಬರೀ ಅಳ್ತಾ ಅಳ್ತಾ ಇರ್ತಾನೆ. ಅಂದರೆ ಗಾಡಿ ಮೇಲೆ ಈ ಥರ ರೌಂಡ್ ಹಾಕೋದಂದರೆ ಸಖತ್ ಇಷ್ಟ. ಗಂಡು ಹುಡುಗರು ಹಾಗೆ ಅಲ್ಲ, ಸೊ ಬೈಕು ಮತ್ತು ಕಾರು ಈ ಥರ ಕ್ರೇಜ್ ಜಾಸ್ತಿ ಇರುತ್ತೆ ಗಂಡು ಮಕ್ಕಳಿಗೆ. ಹುಡುಗಿರಾದರೆ ಗೊಂಬೆ ಮತ್ತು ಲಿಪ್ಸ್ಟಿಕ್ಕು ಮೇಕಪ್ ಸೆಟ್ ಮೇಲೆ ಇಂಟ್ರೆಸ್ಟ್ ಇದ್ದರೆ, ಗಂಡು ಮಕ್ಕಳಿಗೆ ಈ ಥರ ಬೈಕು ಕಾರು ಈ ಥರ ಇದ್ರ ಮೇಲೆ ಇಂಟ್ರೆಸ್ಟ್ ಇರುತ್ತೆ. ಹಾಗೆ ಪ್ರದೀಪ್ ಹಂಗೆ ಬೈಕ್ ಅಂದರೆ ಸಖತ್ ಇಷ್ಟ, ಈ ಥರ ರೌಂಡ್ ಹಾಕಿಸ್ತಾ ಇದ್ದ. ಹಾಗೆ ಮುಂಜಾನೆ ದೇವರಿಗೆ ಊರಿಗೆ ಹೋಗುವಾಗನೇ ದೇವ್ರಿಗೆ ಹಾದು ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಅದು ಆ ಕಡೆನೇ ಹಾದು ಹೋದರೆ ಆಯ್ತು ಅಂತೇಳಿ ಸುಮ್ಮನಾಗಿದ್ವಿ. ಹಾಗೆ ಪ್ರದೀತ್ಯನು ಹಾಗೆ ಪ್ರದೀತ್ಯನು ಬೇಗನೆ ಸ್ನಾನ ಮಾಡಿದ್ದ. ಸೊ ಅವ್ನು ಕರ್ಕೊಂಡು ದೇವ್ರಿಗೆ ಹೋಗಿ ಆಮೇಲೆ ಅವ್ನ ಮನೆಗೆ ಬಿಟ್ಟು ಆಮೇಲೆ ನಾವು ಹೋದ್ವಿ. ಅಂದರೆ ಅವನು ಬೈಕ್ ಅಂದರೆ ನಾವು ಇಬ್ಬರು ಹೋಗ್ತಾ ಇದ್ವಿ. ಸೊ ಅಳ್ತಾ ಇದ್ದ. ಸೊ ಅದಕ್ಕೆ ಬ್ಯಾಗ್ ಇಟ್ಟು ಅವ್ನು ಕರ್ಕೊಂಡು ದೇವ್ರಿಗೆ ಹೋಗಿ ಆಮೇಲೆ ಅವನ ಮನೆಗೆ ಇಳಿಸಿ ಆಮೇಲೆ ನಾವು ಹೋದ್ವಿ. ಅಂದರೆ ಅವನಿಗೆ ಬೈಕ್ ಅಂದರೆ ಈ ಥರ ಇಷ್ಟ. ಅವನಿಗೆ ಮುಂದೆ ಕುಂದ್ರಕ್ಕೆ ಬೇಕಾಗಿತ್ತು. ಸೊ ನಾ ಹಿಂದೆ ಕರ್ಕೊಂಡು ಕೆಳಗೆ ಕುಂದ್ರಿಸಿದ್ರೆ ಆಗ್ತಾಯಿಲ್ಲ. ಸೊ ಅದಕ್ಕೆ ಈ ಥರ ನಿಂತ್ಕೊಂಡು ವ್ಯೂ ಎಲ್ಲ ನೋಡ್ತಾ ಇದ್ದ. ಅದು ಗಾಡಿ ಮೇಲೆ ಕೂತಿದ್ದ ಖುಷಿಯಿಂದ ಏನೇನೋ ಮಾತಾಡ್ತಾ ಇದ್ದ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಬಾಯ್.